ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅನ್ಕೋತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ ನೋಡ್ರಿ. ನಾನು ಇವಾಗ ವ್ಲಾಗ್ ಸ್ಟಾರ್ಟ್ ಮಾಡೀನಿ ರೀ. ಯಾಕೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ ಅಂತ ನಿಮ್ಗೆ ಗೊತ್ತಿರಬೇಕು. ನನಗೆ ಸ್ವಲ್ಪ ದಿನದಿಂದ ನನ್ನ ಮಗನಿಗೆ ಕೈ ಇಂಜುರಿ ಆಗಿ ಹಾಸ್ಪಿಟಲಲ್ಲಿ ಇದ್ದಿಲ್ಲ, ಅದಕ್ಕೆ ವಿಡಿಯೋ ಅಪ್ಲೋಡ್ ಮಾಡೋಕ್ಕಾಗಿಲ್ಲ. ಇನ್ಮೇಲಿಂದ ಡೈಲಿ ಒಂದೊಂದು ವಿಡಿಯೋ ಪ್ರಯತ್ನ ಮಾಡ್ತೀನಿ ಅಪ್ಲೋಡ್ ಮಾಡೋಕ್ಕೆ. ನೋಡಿ, ನಾನು ಶನಿವಾರ ದಿನ ನನ್ನ ಮಗನ ಗ್ಯಾದ್ರಿಂಗ್ ಐತೆ ಅಂಥೇಳಿ ಅವತ್ತು ಹೋದವರು. ಅವತ್ತೇ ಲಾಸ್ಟ್ ನಾನು ಮನೆಗೆ ಬಂದಿರೋದು. ಇವತ್ತಿಗೆ 12 ದಿನ, 12 13 ದಿನ ಆಯಿತು. ಇವತ್ತು ಗುರುವಾರ, ಇನ್ನು 2 ದಿನ ಬಿಟ್ಟರೆ 15 ದಿವಸ ಆಯಿತು. ಇವತ್ತಿಗೆ 13 ದಿನ ಆಯಿತು. ಈ ಕಡೆ ಅಂಗಡಿ ಕಡೆ ಬಂದೇ ಇಲ್ಲ ನಾನು. 8 ದಿನ ಹಾಸ್ಪಿಟಲ್ಲೇ ಹೋತು, 8-9 ದಿನ. ಇವಾಗ 9 ದಿನ, 9 ದಿವಸ ಹಾಸ್ಪಿಟಲ್ಲೇ ಹೋತು. 8 ದಿನ ಶನಿವಾರ ಶನಿವಾರ 8 ದಿನ, 9ನೇ ದಿನಕ್ಕೆ ಮನೆಗೆ ಬಂದಿದ್ದೀವಿ, ರವಿವಾರ ದಿನ ಬಂದಿದ್ದೀವಿ ನಾವು. ನೋಡ್ರಿ, ನನ್ನ ಅಂಗಡಿ ಎಷ್ಟು ಚೆನ್ನಾಗಿ ನಡೀತಾ ಇತ್ತು. ಕುರ್ಕುರಿ ಸರ ಇಲ್ಲಿ ಹಿಡಿದು ಏಕ ಆ ಲೈನ್ ಪೂರ ಆಗ್ತಿತ್ತು. ಮಾಲ್ ನೋಡ್ರಿ ಎಲ್ಲ ಎಷ್ಟು ಮಾಲ್ ಹಾಕ್ತಿದ್ದೆ. ನನಗೆ ಇನ್ನ ಕಡೆ ತಗೊಳ್ದು ಆಗ್ತಿದ್ದೆ, ಇಡಕ್ಕೆ ಜಾಗ ಸಾಲ್ತಿದ್ದಿಲ್ಲ, ಅಷ್ಟು ಮಾಲ್ ತಗೋತಿದ್ದೆ. ಇವಾಗ ನೋಡ್ರಿ ಎಷ್ಟು ಚೆನ್ನಾಗಿ ನಡೀತಾ ಇತ್ತು ಜೀವನ. ಏನಾರೇ ಬಂದು ತೊಂದರೆ ಬಂದು ಈ ಥರ ಆಗಿಬಿಡ್ತೈತ್ರಿ. ಬರ್ರಿ ಸ್ನೇಹಿತರೆ, ನೋಡಿ ತೋರಿಸ್ತೀನಿ ಬರ್ರಿ ಅಂಗಡಿ ಮಾಲ್ ನೋಡ್ರಿ. ಏನಂದ್ರು ಏನೂ ಇಲ್ಲ ರೀ. ಹುಡುಗ ಒಬ್ಬನೇ ಕೂತಾನ್ರಿ ಅಂಗಡ್ಯಾಗ. ನಮ್ಮ ಮನೆಯವ್ರು ಕೂಡ ಇದ್ದಿದ್ದಿಲ್ಲ, ನಮ್ಮ ಜೊತೆನೇ ಇದ್ರಲ್ಲಿ. ನೋಡ್ರಿ ಎಲ್ಲಿ ತೊಗೊಂಡಾನೋ ಅವ ಸಣ್ಣವ, ಅವ ಏನು ಮಾಡ್ಬೇಕ್ರಿ. ತತ್ತಿ 2 ಟ್ರೇ ತೊಗೊಂಡನ್ರಿ. ಮಾಲ್ ನೋಡ್ರಿ ಸ್ವಲ್ಪ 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 ತೊಗೊಂಡ್ ಬಂದು ನಮ್ಮ ಇದ್ದಿರೋ ಸುದ್ನೆ ಹಾಕಿಲ್ಲ ರೀ ಅವ. ನೀನೇ ತೊಗೊಂಡ್ ಬಂದಾರಿ, ಮಾಲೆಲ್ಲ ಖಾಲಿ ಆಗೈತ್ರಿ. ನೀನೇ ಹೋಗಿ ತೊಗೊಂಡ್ ಬಂದಾರ ನೋಡ್ರಿ, ಅಷ್ಟು ತೊಗೊಂಬಂದಾರಿ. ಏನು ಮಾಡೋದ್ರಿ, ವ್ಯಾಪಾರನೂ ಏನೂ ಇಲ್ಲ ರೀ. ದುಡ್ಡು ಕೂಡ ತೋರಿಸ್ತೀನಿ ನೋಡ್ರಿ. ಬೆಳಿಗ್ಗೆ ಹಿಡಿದು ನಮ್ಮ ಮನೆಯವ್ರು ಕೂತಾರೆ. ಈಗ ನಾನು ಬಂದೀನಿ ರೀ, ಒಂದು 100 ರೂಪಾಯಿ ಐತ್ರಿ ಬರೀ ಗಲ್ಲೆದಾಗ. ಬರೀ 100 ರೂಪಾಯಿ ಬಿಟ್ಟರೆ ಏನೂ ಅಮೌಂಟ ಇಲ್ಲ ನೋಡ್ರಿ. ಬೇಕಾದ್ರೆ ತೋರಿಸ್ತೀನಿ. ಇನ್ನು ವ್ಯಾಪಾರ ಮಾಲ್ ಇದ್ರನ ವ್ಯಾಪಾರಿ, ಜನ ಇದ್ರನ ರೀ. ಜನ ಇದ್ದರು, ಕಬ್ಬಿನ ಸೀಸನ್ದವ್ರು ಇದ್ದರು, ವ್ಯಾಪಾರ ಆಗ್ತಿತ್ತು. ಫ್ರಿಜ್ ನೋಡ್ರಿ, ಯಾವಾಗ ಬೇಕಾದ ಕಂಟಿನ್ಯೂ ಫ್ರಿಜ್ ಫುಲ್ ಭರ್ತಿ ಆದಂಗೆ ಆಗಿರ್ತೈತ್ರಿ. ಎಲ್ಲ ಮಾಲ್ ಖಾಲಿ ಆಗೈತ್ರಿ, ಅಷ್ಟು ಖಾಲಿ ಆಗೈತ್ರಿ. ಫ್ರಿಜ್ ಚಾಲೂನ ಮಾಡಿಲ್ರಿ. ನಾ ಬಂದ ತಕ್ಷಣ ಒಂದು ಹುಡುಗ ಬಂದ, ಕೋಲ್ಡ್ ಏನಾರ ಐತೇನ್ರಿ ಕೊಡ್ರಿ ಅಂತಂದ. ನಾ ಮಾಲೇ ಇದ್ದಂಗಿಲ್ಲಪ್ಪ, ನಾನು ಇನ್ನೂ ಈಗ ಬಂದೀನು, ಐತೇನಿಲ್ಲ ಏನೋ ಅಂತೇಳಿ. ಈಗ ನೀವು ಅನ್ಕೋಬೋದು ರೀ, ಹುಡುಗನ ಬಿಟ್ಟು ನೀವು ಇಲ್ಲಿ ವಿಡಿಯೋ ಮಾಡ್ಕೋತ ನಿಂತಿರಲ್ಲ, ಅಂಗಡಿ ಮುಂದೆ ಬಂದಿರಲ್ಲ ಅಂತ ಅನ್ಕೋಬೋದು. ನಾನು ಅಂಗಡಿ ಮುಂದೆ ಯಾಕೆ ಬಂದೇನ, ನಮ್ಮ ಮನೆಯವ್ರಿಗೆ ಕಳ್ಸ್ದಂಗೆ ಆತು. ನನ್ನ ಬಟ್ಟೆ ಒಂದು ತಿಂಗಳ ಆಗಕ್ಕೆ ಬತ್ರಿ ನಾನು ಬಟ್ಟೆ ಹೊಲ್ದೇ ಇಲ್ಲ. ಹಾಗೆ ಕಸ್ಟಮರ್ ಬ್ಲೌಸ್ ಹೊಲದು ಹಾಗೆ ಮಷಿನ್ ಮ್ಯಾಗ ಬಿಟ್ಟು ಹೋಗಿದ್ದೆ ನಾನು. ಮತ್ತು ಈಗ ನಾನು 15 ದಿನ ಆಯ್ತು ರೀ ಈ ಕಡೆ ಬಾಗ್ಲನ ತೆಗ್ದಿಲ್ಲ ಅಂದ್ರೆ ಅಲ್ಲಿ ಏನೇನು ಆಗೈತಿ ನಾನು ನೋಡೋದ್ರಿ. ನನ್ನ ಜವಾಬ್ದಾರಿಲಿ ಅವ್ರು ಕೊಟ್ಟು ಹೋಗಿರ್ತಾರೆ ಬಟ್ಟೆ, ನಾವು ನೀಟಾಗಿ ಹೊಲದು ಕೊಡ್ಬೇಕ್ರಲ್ಲ ಅವರಿಗೆ, ಹೊಲದು ಹಾಗೆ ಕೊಡಬೇಕಲ್ಲ ಅಂತೇಳಿ ಈಗ ಮುಂಜಾನೆ ಅವ್ರಿಗೆ ಊಟ ಮಾಡಕ್ಕೆ ಕಳ್ಸ್ರಿ ಬಂದೀನಿ ರೀ. ನಾ ಒಂದು 10 ನಿಮಿಷ ಇರಬೇಕು ಅವ್ರು ಊಟ ಮಾಡಿ ಬರುತ್ತನ ಆತೆ. ಬರ್ರಿ ಸ್ನೇಹಿತರ, ನಮ್ಮ ಮಷಿನ್ ರೂಮ್ ಯಾವ ಥರ ಆಗೈತಿ ಅಂತ ತೋರಿಸ್ತೀನಿ ನೋಡಿರಿ. ಮಾಲ್ ಐತ್ರಿ, ಮಾಲ್ ಇದ್ರೂ ಹಾಕಿಲ್ಲ ರೀ ನನ್ನ ಮಗ. ಏನು ಮಾಡೋದ್ರಿ, ಐತ್ರಿ ಇಲ್ಲೇ ಬಾಗಲ್ದಾಗ ಇಟ್ಟಾರಿ. ಇವು ನೋಡ್ರಿ, ಅವತ್ತ ಶುಕ್ರವಾರ ದಿನ ಮೆಣಸಿನ್ಕಾಯಿ ತುಂಬ ತೆಗೆದು ಖಾರ ಕುಟ್ಟಿಸ್ಬೇಕು ಅಂತ ರವಿವಾರ ದಿನ ಮೆಣಸಿನ್ಕಾಯಿ ತುಂಬ ತೆಗೆದು ಇಲ್ಲೇ ಇಟ್ಟಿದ್ದೆ. ರವಿವಾರ ದಿನ ಕುಟ್ಟಿಸ್ಬೇಕು ಅಂತೇಳಿ ಮಷಿನ್ಗಳು ನೋಡ್ರಿ ಎಲ್ಲ ಹೊಲಸು ಅಷ್ಟು ಧೂಳು ಹಿಡಿದು ಬಿಟ್ಟಾವ್ರಿ. ಬಟ್ಟೆ ಏನು ಮಾಡ್ಯಾನ್ರಿ, ಏನೋ ಇಲಿ ಪಲಿ ಬರಲಿ ಮಾಡಲಿ ಅಂತೇಳಿ ಮ್ಯಾಗ ಬಾಕ್ಸ್ನಾಗ ಇವೆಲ್ಲ ಬಟ್ಟೆ ಹೊಲಿ ಹೋದವ್ರಲ್ಲ, ಇವ್ನ ಇಲ್ಲಿ ಇಟ್ಟಾನ್ರಿ. ಇವೆಲ್ಲ ಧೂಳು ಹಿಡಿದು ಬಿಟ್ಟ ನೋಡ್ರಿ ಹೊಲದ್ ಹಾಕಿದ್ದು. ಇವನ್ನೆಲ್ಲ ಎಮ್ಮಿಂಗ್ ಮಾಡ್ಬೇಕ್ರಿ. ಎಮ್ಮಿಂಗ್ ಮಾಡಿ ಹುಕ್ಸ್ ಹಚ್ಚಿ ಕೊಡೋದಿದ್ದು ರೀ. ಪಾಪ ಅವರು ಏನೋ ಅರ್ಜೆಂಟಾಗಿ ಹಾಕಿರ್ತಾರೆ ರೀ. ಅವರಿಗೆ ಈ ಥರ ನಮ್ಮ ಮನೆಯೊಳಗೆ ಆಯ್ತು ಅಂದ್ರೆ ಏನೂ ಹೊಲದು ಕೊಡೋಕ್ಕಾಗೋದಿಲ್ಲ ರೀ. ನೀಟ್ ಇಟ್ಟಾನ್ರಿ ಅಂದರೂ ಒಂದು ಸ್ವಲ್ಪ ನೀಟ್ ಇಟ್ಟಾನ್ರಿ, ಧೂಳು ಧೂಳು ಐತ್ರಿ. ಡೈಲಿ ಅಂಗಡಿ ತೆಗುದು, ಕಸ ಹೊಡಿಗಿ, ಅದಕ್ಕೆ ಒಂದು ಸ್ವಲ್ಪ ನೀರು ಹೊಡೋದು, ಊದಿನ ಕಡ್ಡಿ ಹಚ್ಚಿ ಮಾಡೋದ ಪ್ರೆಸ್ ಆದಂಗೆ ಆಗ್ಬಿಡ್ತೈತ್ರಿ. ಧೂಳೆಲ್ಲ ತುಂಬ್ಯಾವ್ರಿ. ಜಾಡಿಸಿ ಮಡಿಚಿ ಒಂದು ಕವರ್ನ್ಯಾಗ ಇಡ್ತೀನಿ ರೀ. ಇದು ಒಂದು ಮಷೀನ ಮನೆಗೆ ತೊಗೊಂಡು ಹೋಗ್ಬೇಕತ್ತೀನಿ ರೀ, ಸಿಂಗಲ್ ಮಷೀನ. ಅಲ್ಲೇ ನೋಡ್ತೀನಿ ರೀ, ನನ್ನವರೇ ಬಟ್ಟೆ ಹೊಲಿಬೇಕು, ಇವು ಕಸ್ಟಮರ್ದು ಒಂದೊಂದೊಂದರೆ ಹೊಲಿಬೇಕು. ಕಾಲಿಲೆ ತುಳಿದೈತ್ರಿ, ಅದಕ್ಕೆ ಮೋಟ್ರ್ ಇಲ್ಲ ರೀ. ಅದನ್ನು ತೊಗೊಂಡು ಹೋಗ್ಬೇಕತ್ತೀನಿ ರೀ. ಮಷೀನ್ ಅಂತೂ ದೊಡ್ಡದೈತ್ರಿ, ಇದನ್ನಂತೂ ತೊಗೊಳಕ್ಕಾಗೋದಿಲ್ಲ. ಇನ್ನೂ 1.5 ತಿಂಗಳ ಒಂದು ಪ್ಲಾಸ್ಟರ್ ಐತ್ರಿ ಕೈಗೆ, ಬರೋಕ್ಕಾಗೋದಿಲ್ಲ ರೀ ನನ್ಗೆ ಅಂಗಡಿ ಕಡೆ. ಮತ್ತು ಅವ್ನು ಕರ್ಕೊಂಡ ಬಂದ್ರು ಮೀರಿ ಅವಾಗ ಸುಮ್ಮ ಕುಂಡ್ರಂಗಿಲ್ಲ ರೀ ಇಲ್ಲಿ ಅಂಗಡಿ ಅಂತ್ಯಾಕ. ಆಟ ಆಡಕ್ಕೆ ಚಾಲೂ ಮಾಡಿಬಿಡ್ತಾನೆ ರೀ. ಮನೆ ಒಳಗಡೆ ಆದ್ರೆ ನಮ್ಗೆ ನೋಡಕ್ಕೆ ಬರ್ತೈತೆ ರೀ. ಇಲ್ಲಿ ಆದೀವಿ ಅಂದ್ರೆ ನಮ್ಮ ಕೆಲಸ ನಾವು ಮಾಡಾಕತ್ತೀವಿ ಅಂದ್ರೆ ಅವ್ನು ಹೊರಗಡೆ ಏನು ಮಾಡ್ತಾನೆ ಅನ್ನೋದು ಗೊತ್ತಾಗಂಗಿಲ್ಲ. ಮತ್ತು ಇನ್ನೊಂದು ಆಗ್ಬಾರ್ದು ಅಂಥೇಳಿ ಅಲ್ಲೇ ಇನ್ನೂ 1.5 ತಿಂಗಳು ನನ್ನ ಅಂಗಡಿ ಕಡೆ ಬರೋದು ಆಗೋದಿಲ್ಲ ರೀ. ಮತ್ತು ಮಂದಿ ಬರಾಕತ್ತಾರ ರೀ ನೋಡಕ್ಕೆ ಅವನು. ನಮ್ಮ ಕೆಲಸ ನಾವು ಇಲ್ಲಿ ಮಾಡ್ಕೋತ ಕೂತೀವಿ, ಅಯ್ಯೋ ಮಗನಿಗಿಷ್ಟು ತೊಂದರೆ ಆಗೈತಿ, ಅವ್ರದ್ದು ವ್ಯಾಪಾರ ಹೆಚ್ಚಾಗೈತಿ ನೋಡು, ಮತ್ತು ಹೊಲಿಗೆನ ಹೆಚ್ಚಾಗೈತಿ ನೋಡು, ಇದನ್ನ ಮಾಡ್ಕೋತ ಕೂತಾರಲ್ಲ ಅಂತ ಹೇಳಿ ಜನ ತಪ್ಪು ತಿಳ್ಕೊತಾರೆ, ಮಾತಾಡ್ತಾರೆ. ಅದಕ್ಕೋಸ್ಕರ ನನ್ನ ಮಗನ ಹೆಲ್ತ್ ಸರಿ ಆಗೋ ಮಟ್ಟ ನಾನು ಅಂಗಡಿಗೆ ಬರೋಕ್ಕಾಗೋದಿಲ್ಲ, ಇಲ್ಲಿ ಕೂತು ಬಟ್ಟೆ ಟಿಚ್ ಮಾಡೋಕ್ಕಾಗೋದಿಲ್ಲ ಅಂತೇಳಿ ಅವ್ರಿಗೆ ಕಳ್ಸೀನಿ ರೀ. ಈಗ ಮನೆಗೆ ಬರೋಣ ಇದೊಂದು ಮಷೀನ ಮನೆಗೆ ತೊಗೊಂಡು ಬರ್ರಿ ಅಂತೇಳಿ ಹೇಳ್ಬೇಕತ್ತೀನಿ ರೀ. ಏನತ್ತಾರೇನೋ, ನಂದು ಹೆಲ್ತ ಸರಿ ಇಲ್ಲ ರೀ. 3 ದಿನ ಆಯಿತು, ನನಗೊಂದು ಸ್ವಲ್ಪ ಮೂಲಾದಿ ಪ್ರಾಬ್ಲಮ್ ಐತಿ. ಅಲ್ಲಿ 8 ದಿನ ಹಾಸ್ಪಿಟಲ್ದಾಗ ನಿದ್ದೆ ಇಲ್ಲ, ಊಟ ಸರಿಯಾಗಿ ಆಲಾರ್ ಬಿಟ್ಟಕು ಅದು ಕೂಡ ಒಂದು ಸ್ವಲ್ಪ ತ್ರಾಸ ಆಗಕತ್ತೈತಿ. ಹಾಸ್ಪಿಟಲ್ಗೆ ಹೋಗಿ ಬರೋಣ, ಬಟ್ಟೆ ಹೊಲಿಬ್ಯಾಡ್ರಿ ಅಂದಾರ. ಆದರೂ ಏನಾದರೂ ಒಂದು ಸಣ್ಣ ಪುಟ್ಟದಕ್ಕೆ ಆಗ್ತೈತಿ, ನಮ್ಮ ಜೀವನಕ್ಕೆ ಆಧಾರ ಆಗ್ತೈತಿ ಅಂತೇಳಿ ಹೊಲಿಬೇಕಂತೆ, ನನ್ನ ಬಟ್ಟೆ ರೀ ನಾ ಹೊಲ್ಕೋತೀನಿ ಅಂತೇಳಿ ಆ ಮಷಿನ್ ತೊಗೊಂಡು ಮನೆಗೆ ಹೋಗ್ತೀನಿ ರೀ. ಅಲ್ಲಿ ಸೋಫಾದು ಕುರ್ಚಿ ಅದಾವ್ರಿ, ಕುರ್ಚಿ ಇಲ್ಲ, ಇಲ್ಲೇ ಅದಾವ್ರಿ ಕುರ್ಚಿಗಳು ಎರಡು. ಒಂದು ಕುರ್ಚಿ ತೊಗೊಂಡು ಹೋಗ್ಬೇಕ್ರಿ. ಸ್ಟೂಲ್ ಕೂಡ ಇಲ್ಲೇ ಐತಿ.
ತೊಗೊಂಡು ಹೋಗ್ಬೇಕ್ರಿ ಹೋಗ್ಬೇಕ್ರಿ. ಅದಕ್ಕೆ ಅವ್ರನ್ನ ಕಳ್ಸೀನಿ ರೀ, ನೋಡಬೇಕು. ಇಲ್ಲಿ ಬಂದ್ರಂದ್ರೆ ವಾಪಸ್ ಹೋಗೋ ಮುಂದೆ ನಾನು ಮ್ಯಾಗಿಂದ ಸೊಂಡಿ ತಗೋತೀನಿ ರೀ, ಅದನ್ನು ತಂದು ಇಡ್ತಾರೆ, ಏನು ಮಾಡ್ತಾರೋ ಅಂತೇಳಿ. ಇದು ಬಾಕ್ಸ್ ಓಪನ್ ಆಗೈತ್ರಿ. ಇಲ್ಲಿ ಹೊರಗೆ ಎಲ್ಲ ಅಡವಿ ಆಗ್ತೈತಲ್ಲ, ಇಲಿಗಳದು ಆಗೋ ಚಾನ್ಸ್ ಐತ್ರಿ ಬೈಲ್ ಬೈಲ. ಅದಕ್ಕೆ ನನ್ನ ಮಗ ಎತ್ತಿ ಮ್ಯಾಗ ಇಟ್ಟಾನ್ರಿ, ಮ್ಯಾಗ ಇಟ್ಟಾನ ನೋಡ್ರಿ, ಹಿಂಗೆಲ್ಲ ಮ್ಯಾಗ ಇಟ್ಟಂದ್ರೆ ಹಿಂಗೈತೆ ನೋಡ್ರಿ ಜೀವನ ಸ್ನೇಹಿತರೆ. ಎಷ್ಟು ಚೆನ್ನಾಗಿ ನಡೀತೈತೆ. ಒಂದು ದಿನಕ್ಕೆ 4-5 ಬ್ಲೌಸ್ ಹೊಲಿತಿದ್ದೆ, ಅಷ್ಟೆಲ್ಲ ಬ್ಲೌಸ್ ಸ್ಟಾಕ್ ಅದಾವ್ರಿ. ಹಳ್ಳಿ ಹಳ್ಳಿ ಒಳಗಡೆ ಏನಾದರೂ ಒಂದು ಪ್ರಯತ್ನ ಮಾಡಿ ಕೆಲಸ ಮಾಡಿ ಮುಂದೆ ನಮ್ಮ ಜೀವನಕ್ಕೆ ನಾವು ಆಧಾರ ಮಾಡ್ಕೋಬೇಕಂದ್ರೆ ಯಾವ್ದಾರ ಒಂದು ಪೆಟ್ಟು ಬಂದು ಹೊಡಿತಂದ್ರೆ ಮನುಷ್ಯನ ಹಾಳು ಮಾಡಂಗಿಲ್ಲ ನೋಡ್ರಿ, ಹಾಳು ಮಾಡಂಗಿಲ್ಲ ರೀ. ಏನು ಮಾಡೋದ್ರಿ, ಇವನ್ನೆಲ್ಲ ಹಾಕ್ತೀನಿ ರೀ ಸ್ನೇಹಿತರೆ. ಹಂಗೆ ಉಳ್ದು ಅಂದ್ರೆ ರೀ ಅವರು ನೋಡೇ ಇಲ್ರಿ, ನಮ್ಮ ಮನೆಯವರು ನೋಡೇ ಇಲ್ರಿ. 2 ದಿನ ಆಯ್ತು ಅಂಗಡಿ ಬರಾತಾರ ಖರೆ ರೀ. ಈ ಬಾಗ್ಲನ ತೆರೆಯಂಗಿಲ್ಲ ರೀ ಅವರು, ಇದ್ರ ಅವಶ್ಯಕತೆನೇ ಇಲ್ಲ ರೀ ಅವ್ರಿಗೆ. ನಾನಿದ್ರೆ ಮಾತ್ರ ಇದನ್ನು ತೆಗಿತಿದ್ದೆ, ಹಸನಾಗಿ ನೀಟಾಗಿ ಒರೆಸ್ಬಿಟ್ಟು ನೀರು ಹೊಡೋದು, ಕ್ಲೀನ್ ಮಾಡ್ಕೊಂಡು ನಾನು ಇಲ್ಲೇ ಗಾಳಿಗೆ ಹೊರಗಡೆ ಕೂಡ್ತಿದ್ದೆ ರೀ. ಅವ್ರು ಅಲ್ಲೇ ಕೂತ್ಬಿಡ್ತಾರೆ ಅವ್ರು ಒಳಗೆ, ಅವರಿಗೆ ಇದನ್ನೇ ಇಲ್ಲ ರೀ, ಅದ್ರದ್ದು ಅವಶ್ಯಕತೆನೇ ಇಲ್ಲ ನೋಡಿರಿ ಅದು ರೂಮಿಂದು. ಇದು ಒಂದು ಕುರ್ಚಿ ಒಯ್ತೀನಿ ರೀ, ಒಂದು ತಂದು ಇಟ್ಕೋತಾರೆ ರೀ ಇಲ್ಲಿ ನೋಡಿರಿ. ಎಲ್ಲ ಮಾಲ್ ತುಂಬಿದ ಕಿರಾಣಿ ಮಾಲ್ ಹಾಗೆ ಉಳ್ದೈತ್ರಿ. ಕಿರಾಣಿದು ಉಳ್ದ ಬಿಡ್ತ್ರಿ ಅದು, ಕಬ್ಬಿನ ಸೀಸನ್ ಮುಗೀತ್ರಿ, ಇನ್ನು ಹೋಗ್ಯಾರ ಅವರು. ಸ್ಟೇಷ್ನರಿ ಐಟಮ್ ಒಂದೊಂದು ಹೋಗ್ಯಾರ, ಒಂದೊಂದು ಫೋನ್ ಹಚ್ಚಿ ಹಚ್ಚಿ ಕೇಳಿದ್ರಿ, ಎಷ್ಟು ಹಂಗೆ ಒಂದ್ರಿ ಹಂಗೆ ಒಂದ್ರಿ ಹೇಳೀನಿ ರೀ ರೇಟ. ನನ್ನ ವಯಸ್ಸು ಹೆಂಗೆ ಬರ್ತೈತೇನೋ, ಕರೆಕ್ಟಾಗಿ ಬರ್ತೈತೆ ಏನಿಲ್ಲ ಏನೋ ಸ್ನೇಹಿತರೆ. ಹೀಗೆ ಮಾತಾಡ್ತಾ ಇದ್ದೀನಿ ರೀ. ಮನೆ ಒಳಗಡೆ ನನ್ನ ಮಗನ ಮುಂದೆ ನನ್ಗೆ ಮಾತಾಡೋಕೆ ಆಗಂಗಿಲ್ಲ ರೀ, ಯಾಕಂದ್ರೆ ಅವನು ಮೊಬೈಲ್ ಅವನ ಕಡೆನ ರೀ, ಅವ್ನ ಮೊಬೈಲ್ ನೋಡಾಕ ಅಥವಾ ಜನ ಭಾಳ ಬಂದಿರ್ತಾರೆ, ಬರುದ ಬರೋದು ಸಂಚನ ರಾತ್ರಿ 8 ಗಂಟೆ ತನಕ ಆದರೂ ಬರ್ತಾರೆ ಮಂದಿ ಬಿಟ್ಟು. ಈಗ ಒಬ್ರಿಗೆ ಏನೋ ಆಗೈತೆ ಅಂದ್ರೆ ರೀ ಬರ್ತಾರೆ ರೀ, ಬರೋರಿಗೆ ನಾವು ಬ್ಯಾಡ ಅನ್ನಕ್ಕೆ ಬರಂಗಿಲ್ಲ ರೀ. ನಾವು ಅವ್ರಿಗೆ ಏನಾರ ಹೆಲ್ತ್ ಇದು ಆದಾಗ ನಾವು ಹೋಗಿರ್ತೀರಿ, ನಮ್ಮನ್ನು ನೋಡೋಕ್ಕೆ ಬರ್ತಾರೆ. ಈ ಕಡೆ ಹಳ್ಳಿ ಕಡೆ ಈ ಥರ ಬರ್ತಾರೆ ನೋಡ್ರಿ ಸ್ನೇಹಿತರೆ. ನಿಮ್ಮ ಕಡೆ ಯಾವ ಥರ ಹಿಂಗೆ ಏನಾದರೂ ಆರಾಮ್ ತಪ್ಪಿತಂದ್ರೆ ಹೆಂಗೆ ಬಂದು ಫ್ರೆಂಡ್ಸ್ ಆಯಿತು, ಈಗ ಊರನವ್ರು ಆಯಿತು, ರಿಲೇಷನ್ದವ್ರು ಆಯಿತು, ಎಲ್ಲರೂ ಬರ್ತಾ ಇದ್ದಾರೆ. ಈಗ ಸೋಮವಾರ ಹಿಡ್ಕೊಂಡ್ರಿ, ಸೋಮವಾರ 1, ಮಂಗಳವಾರ 2, ಬುಧವಾರ 3, ಇವತ್ತಿಗೆ 4 ದಿನ ಆಯ್ತು ರೀ. ಡೈಲಿ ಇಲ್ಲಾಂದ್ರೆ ಒಂದು 4-5 ಜನ ಬರತ್ತಾರೆ. 4-5 ಜನ ಅಂದ್ರೆ ಡೇ ಒಬ್ಬೊಬ್ಬರೇ ಒಂದೊಂದು ಅರ್ಧ ತಾಸು ಕುಂಡ್ರಸ್ಕೊಂಡು ನಾವು ಮಾತು ಹೇಳಿ ಒಬ್ಬೊಬ್ರು ಒಂದೊಂದು ತಾಸು ಕೂತ್ರಂದ್ರೆ ಅಲ್ಲೇ ಚಂಚನ ಅದ್ರೊಳಗೆ ಟೈಮ್ ಹೋಗ್ಬಿಡ್ತೈತೆ ರೀ.
ಏನೋ ಕೆಲಸ ಮಾಡ್ತೀವಿ ರೀ, ಮಾಡಿದ ವಿಡಿಯೋ ಮಾಡೋಕ್ಕಾಗೋದಿಲ್ಲ. ಅದು ವಾಯ್ಸ್ ಓವರ್ ಕೊಟ್ಟು ಎಡಿಟಿಂಗ್ ಮಾಡಿ ಅಪ್ಲೋಡ್ ಮಾಡ್ಬೇಕಂದ್ರೆ ಅಂಗಡಿ ಒಳಗಡೆ ನೆಟ್ವರ್ಕ್ ಬರ್ತೈತೆ ರೀ, ಮನ್ಯಾಗಾದ್ರೆ ನೆಟ್ವರ್ಕ್ ಬರಂಗಿಲ್ಲ ಸ್ನೇಹಿತರೆ. ಈ ಥರ ಐತೆ ನೋಡ್ರಿ ಜೀವನ, ಏನು ಮಾಡೋಕ್ಕಾಗೋದಿಲ್ಲ ರೀ.